ನಾವು ಈ ದಿನ ಏನ್ ಹೇಳ್ಬೇಕಾಗಿದೆ ಮುಖ್ಯವಾಗಿ ಅಂತ ಅಂದ್ರೆ, ರೈತರ ಹೋರಾಟದಲ್ಲಿ ಅತಿ ಹೆಚ್ಚು ಟೈಮ್ ಕೊಟ್ಕೊಂಡು ಹೋರಾಟ ನಡೆಸಿ ಎಲ್ಲಾ ವಿಚಾರಗಳ ಬಗ್ಗೆ ಹೋರಾಟದಲ್ಲಿ ಅವರ ಜೀವನವನ್ನ ಅಡಗಿಸಿಕೊಂಡಿದ್ದಂತಹ ಶ್ರೀ ಪುರುಷೋಮಣ್ಣವರು ಈ ಪುಸ್ತಕಗಳನ್ನ ಬರೆದಿದ್ದಾರೆ. ಆ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮವನ್ನ ಇದೇ ತಿಂಗಳು 24ನೇ ತಾರೀಕು ಅದ್ದೂರಿಯಿಂದ ಮಾಡಬೇಕು ಅಂತ ನಾವೆಲ್ಲರೂ ರೈತ ಸದಸ್ಯರೆಲ್ಲರೂ, ಹಲವಾರು ಗುಂಪುಗಳೇನಿವೆ ರೈತರ ಹೋರಾಟ ಚಳವಳಿ ಮಾಡುವಂತಹ ಗುಂಪುಗಳು, ಎಲ್ಲರ ಅಭಿಪ್ರಾಯ ಒಂದೇ ಆಗಿದ್ದು ಎಲ್ಲರೂ ಸೇರಿ ಇದಕ್ಕೆ ಭಾಗವಹಿಸಿ ಅದ್ದೂರಿಯಿಂದ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ. ಅದನ್ನ ಇದೇ ರೀತಿ ಇನ್ನು ಮುಂದೆನೂ ನಡೆಸ್ಕೊಂಡು ಹೋಗುವಂತ ಚಳುವಳಿಗಾರರು ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಉದ್ಭವಿಸಿ ಈ ರಾಜ್ಯದ ಉದ್ಧಾರಕ್ಕಾಗಿ ದುಡಿಬೇಕು ಅಂತ ನಮ್ಮ ಒಂದು ಅಭಿಪ್ರಾಯ.
1982ನೇ ಇಸ್ವಿಯಿಂದ ರೈತ ಹೋರಾಟದಲ್ಲಿ ತೊಡಗಿಕೊಂಡು ಹಲವಾರು ಸಾರಿ ಅವರು ಜೈಲುವಾಸ ಅನುಭವಿಸಿ ರೈತ ಹೋರಾಟ ಪ್ರಕ್ರಿಯೆಯಲ್ಲಿ ಆರೋಗ್ಯ ಸ್ಥಿತಿ ಕ್ಷೀಣವಾಗಿದ್ದರು. ರೈತರ ಹೋರಾಟಕ್ಕಾಗಿ ಅವರು ಬಹಳ ಶ್ರಮ ಬೀಳ್ತವ್ರೆ. ಅವರ ನೈಜ ಸ್ಥಿತಿಯನ್ನು ಅರಿತು ನಾವು ಅವರ ಶಿಷ್ಯರ ಗುರುಗಳಾಗಿ ಸ್ವೀಕರಿಸಿ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ರೈತ ಬಾಂಧವರು, ರೈತ ಸದಸ್ಯರು, ರೈತ ಮುಖಂಡರು ಎಲ್ಲರೂ ಸೇರಿ ನಮ್ಮ ಸ್ವಂತ ಖರ್ಚಿನಿಂದ ಅವರಿಗೆ ಒಂದು ಪ್ರಶಸ್ತಿ ಪ್ರದಾನ ಮಾಡಬೇಕು, ಅವ್ರಿಗೊಂದು ಸಮಾರಂಭ ಮಾಡಬೇಕು ಅಂತ ಹೇಳಿ ಸ್ವಇಚ್ಛೆಯಿಂದ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಸನ್ಮಾನ್ಯ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರು ಅವರ ಸಾಂಗತ್ಯದಲ್ಲಿ ಎಲ್ಲಾ ಕಾರ್ಯಕ್ರಮಗಳು ನೆರವೇರುತ್ತವೆ.